ಚಲನಚಿತ್ರ ನಟ ದರ್ಶನ್ ಅವರು ಒಂದು ಚೇರಲ್ಲಿ ಕೂತಿರುವಂಥ ವಿಡಿಯೋನ ದೊಡ್ಡ ಮಟ್ಟದಲ್ಲಿ ವೈರಲ್ ಮಾಡಿ ಇವತ್ತವ್ರಿಗೊಂದು ಚಾಪೆ ದಿಂಬು ಕೊಡೋದಕ್ಕೂ ಯೋಚನೆ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಇವತ್ತೇನು ಸಂತೋಷ್ ಲಾಡ್ ಅವರು ಒಬ್ಬರು ಮಿನಿಸ್ಟರ್ ಆಗಿ ಕರ್ನಾಟಕ ರಾಜ್ಯದಲ್ಲಿ ಏನು ಜೈಲುಗಳಲ್ಲಿ ಉಗ್ರಗಾಮಿಗಳು ಮೊಬೈಲನ್ನು ಯೂಸ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ವಿಚಾರನ ತಿಳಿದು ಒಂದು ಉಡಾಫೆ ಉತ್ತರವನ್ನು ಕೊಟ್ಟಿದ್ದಾರೆ. ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆ ಈ ವ್ಯವಸ್ಥೆ ಇದೆ, ಯೂಸ್ ಮಾಡ್ತಾ ಇರೋದೆಲ್ಲ ಗೊತ್ತಿದೆ. ಯಾವುದೋ ಕೆಲವು ಮಾಧ್ಯಮಗಳು ಎಕ್ಸ್ಪೋಸ್ ಮಾಡಿದ್ದಾರೆ, ಅದ್ರ ಬಗ್ಗೆ ನಮಗೆ ಗೊತ್ತಾಗಿದೆ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಅನ್ನೋ ವಿಚಾರನ ತಿಳಿಸಿದ್ದಾರೆ. ಅಲ್ಲ ಸ್ವಾಮಿ, ನಿಮ್ಗೆ ಈ ವ್ಯವಸ್ಥೆ ಇಡೀ ಕರ್ನಾಟಕದಲ್ಲಿದೆ ಅಂತ ಗೊತ್ತಿದ್ಮೇಲೆ ಏನು ರಾಜ್ಯ ಸರ್ಕಾರದವ್ರು ಏನು ಕತ್ತೆ ಮೇಯಿಸ್ತವ್ರ? ಗೃಹ ಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ? ಪೊಲೀಸ್ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಚಿತ್ರನಟ ದರ್ಶನ್ ಅವರು ಒಂದು ಚೇರಲ್ಲಿ ಕೂತಿರುವಂಥ ವಿಡಿಯೋನ ದೊಡ್ಡ ಮಟ್ಟದಲ್ಲಿ ವೈರಲ್ ಮಾಡಿ ಇವತ್ತವ್ರಿಗೊಂದು ಚಾಪೆ ದಿಂಬು ಕೊಡೋದಕ್ಕೂ ಯೋಚನೆ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಉಗ್ರಗಾಮಿಗಳು ಆರಾಮಾಗಿ ಮೊಬೈಲ್ ಇಟ್ಕೊಂಡು ಎಲ್ಲೆಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಬೇಕು, ಎಲ್ಲೆಲ್ಲಿ ಏನೇನು ಮಾಡಬೇಕು, ಎಲ್ಲೆಲ್ಲಿ ನೆಟ್ವರ್ಕ್ ಜಾಮ್ ಮಾಡಬೇಕು, ಭಯೋತ್ಪಾದನೆ ಹೆಂಗ್ ಮಾಡಬೇಕು ಅಂತ ಟ್ರೈನಿಂಗ್ ಕೊಡುವಂಥ ಕೆಲಸವನ್ನ ಇವತ್ತು ಜೈಲಲ್ಲಿ ಕೂತ್ಕೊಂಡು ಮಾಡ್ತಾ ಇದಾರಲ್ಲ, ಅದ್ರ ಬಗ್ಗೆ ಏನ್ ಕ್ರಮ ವಹಿಸಿದಿರಿ? ಎಷ್ಟು ಜನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದಿರಿ? ಗೃಹ ಸಚಿವರ ಹತ್ರ ಮಾತಾಡಿದ್ದೀರಾ ನೀವು? ಏನಂತ ಚರ್ಚೆ ಮಾಡಿದಿರಿ? ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತೀನಿ ಅಂತ ಹೇಳ್ತಿದ್ರಿ. ಎಲ್ಲವನ್ನು ಮೊದಲೇ ಗೊತ್ತು ಅಂತ ನೀವು ತಿಳಿದಿರೋರು ಇಲ್ಲಿವರೆಗೂ ಯಾಕೆ ಆಕ್ಷನ್ ತಗೊಳ್ಳಿಲ್ಲ? ಯಾಕೆ ಯಾವ್ದು ಬಾಂಬ್ ಬ್ಲಾಸ್ಟ್ಗಳು ಇನ್ನೂ ಆಗಿಲ್ವಲ್ಲ, ಆದ್ಮೇಲೆ ಮಾಡೋಣ ಅಂತನಾ? ಕೂಡಲೇ ಸಂತೋಷ್ ಲಾಡ್ ಅವ್ರಿಗೆ ನಾನು ಹೇಳಕ್ ಇಚ್ಛೆ ಪಡ್ತೇನೆ, ಈ ಕೂಡಲೇ ಮುಖ್ಯಮಂತ್ರಿಗಳು ಗೃಹ ಮಂತ್ರಿಗಳು ಕೂತು ಒಂದು ಸಭೆಯನ್ನ ಮಾಡಿ ಆಲ್ ಓವರ್ ಕರ್ನಾಟಕ ಎಲ್ಲೆಲ್ಲಿ ಈ ಥರ ಒಂದು ದುಷ್ಕೃತ್ಯ ನಡೀತಾ ಇದೆ ಅಲ್ಲೆಲ್ಲವನ್ನು ಕಡಿವಾಣ ಹಾಕುವಂಥ ಕೆಲಸವನ್ನ ರಾಜ್ಯ ಸರ್ಕಾರದವ್ರು ಮಾಡಬೇಕು ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಮನವಿಯನ್ನು ಮಾಡ್ತೇನೆ.